ಪೋಡಿ ಮುಕ್ತ ಗ್ರಾಮ ಯೋಜನೆ ಅಡಿ ರೈತರಿಂದ ಲಕ್ಷಾಂತರ ರೂಪಾಯಿ ಹಣ ವಸೂಲಿ ಮಾಡಲಾಗುತ್ತಿದೆ. ಈ ಅವ್ಯವಹಾರಕ್ಕೆ ಜಿಲ್ಲಾಡಳಿತ ನೇರ ಹೊಣೆಯಾಗಿದೆ ಎಂದು ಬಿಜೆಪಿ ಮುಖಂಡ ಹಾಗೂ ವಕೀಲ ದೇವರಾಜೇಗೌಡ ಆರೋಪಿಸಿದರು. ಹಾಸನದಲ್ಲಿಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯ ಸರ್ಕಾರ ಪೋಡಿ ಮುಕ್ತ ಗ್ರಾಮ ಮಾಡುವುದಾಗಿ ಯೋಜನೆಯನ್ನ ಜಾರಿ ಮಾಡಿದೆ. ಆದರೆ ಈ ಯೋಜನೆಯು ದುರುಪಯೋಗವಾಗುತ್ತಿದ್ದು, ಪೋಡಿ ಮಾಡಲು ರೈತರಿಂದ ಲಕ್ಷಾಂತರ ರೂಪಾಯಿ ಹಣ ವಸೂಲಿ ಮಾಡಲಾಗುತ್ತಿದೆ. ಕಂದಾಯ ಇಲಾಖೆಯ ರೆವೆನ್ಯೂ ಇನ್ಸ್ಪೆಕ್ಟರ್ ಹಾಗೂ ಗ್ರಾಮ ಲೆಕ್ಕಿಗರು ರೈತರಿಂದ ಒಂದು ಗುಂಟೆಗೆ ಎಂಟುನೂರ ಐವತ್ತು ರೂಪಾಯಿಗಳನ್ನು ವಸೂಲಿ ಮಾಡುತ್ತಿದ್ದಾರೆ. ಈ ಬಗ್ಗೆ ದಂಡಿಗನಹಳ್ಳಿ ಹೋಬಳಿಯ ಆನೆಕೆರೆ ಗ್ರಾಮದ ಬಹುತೇಕ ರೈತರು ಆರೋಪಿಸಿದ್ದಾರೆ. ಹೊಳೆನರಸೀಪುರ ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ರೈತರ ಅಹವಾಲು ಸ್ವೀಕರಿಸಲು ತೆರಳಿದ ಸಂದರ್ಭದಲ್ಲಿ ದಂಡಿಗನಹಳ್ಳಿ ಹೋಬಳಿ ಆನೆಕೆರೆ ಸೇರಿದಂತೆ ಸುತ್ತಮುತ್ತಲ ಗ್ರಾಮಗಳಲ್ಲಿ ಪೋಡಿ ಮಾಡಲು ಕಂದಾಯ ಇಲಾಖೆ ಅಧಿಕಾರಿಗಳು ಲಕ್ಷಾಂತರ ರೂಪಾಯಿ ವಸೂಲಿ ಮಾಡುತ್ತಿದ್ದಾರೆ. ಈಗಾಗಲೇ ಪಿಳ್ಳಳ್ಳಿ ಗ್ರಾಮದ ರೈತರೆಲ್ಲ ಸೇರಿ ಮೂರು ಲಕ್ಷದವರೆಗೂ ಪೋಡಿ ಮಾಡಿಸಲು ಅಧಿಕಾರಿಗಳಿಗೆ ಹಣ ನೀಡಲು ಸಂಗ್ರಹಿಸಿದ್ದಾರೆ ಎಂದು ದೂರು ಕೇಳಿಬಂದಿದೆ. ಈ ರೀತಿ ಅಧಿಕಾರಿಗಳ ದುರಾಡಳಿತಕ್ಕೆ ಜಿಲ್ಲಾಡಳಿತವೇ ನೇರ ಹೊಣೆಯಾಗಿದ್ದು, ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ಈ ಸಂಬಂಧ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು, ಇಲ್ಲವಾದರೆ ತೀವ್ರ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಸಿದರು.
ಮೆಡಿಸಿನ್ಸ್ ಕೊಟ್ಟೆ ನನ್ ಜನ ಓಟ್ ಹಾಕ್ಲಿಲ್ಲ ನಂಗೆ. ನನ್ಗೆ ಗೊತ್ತು ವ್ಯವಸ್ಥೆ ಯಾವ ತರ ಹಾಳಾಗಿದೆ ಅಂತ ಹೇಳಿ. ಓಟ್ಗೋಸ್ಕರ ನನ್ನ ರೈತ ಬದುಕ್ಬೇಕನ್ನೋದು ನನ್ನ ಗುರಿಯಲ್ಲಿ. ಇವತ್ತು ಒಂದು ಕುಂಟೆಗೆ ಫಿಕ್ಸ್ ಮಾಡಿ ಎಂಟುನೂರ ಐವತ್ತು ರೂಪಾಯಿ ಮಿನಿಮಮ್, ಮ್ಯಾಕ್ಸಿಮಮ್ ಎರಡ್ ಸಾವಿರ ರೂಪಾಯಿ ಫಿಕ್ಸ್ ಮಾಡಿದ್ರೆ ದುಡ್ಡು ಕೀಳ್ತಾ ಇದ್ರ ಅಂತ ಅಂದ್ರೆ ಕೃಷ್ಣ ಬೈರೇಗೌಡರು ಯಾವ ಕ್ರಮ ತಗೋತೀರಾ? ನಾನು ನಿಮಗೆ ಕೊಡ್ತೀನಿ, ನಿಮ್ಗೆ ಎಲ್ಲ ವಿಡಿಯೋ ಕೊಡ್ತೀನಿ ನಾನು ನಿಮ್ಗೆ. ಖುದ್ದಾಗಿ ಇವತ್ತು ಸಂಜೆನೆ ಬಂದು ಭೇಟಿ ಮಾಡ್ತೀನಿ ಕೃಷ್ಣ ಬೈರೇಗೌಡರು. ನಾನು ಎಲ್ಲಾ ದಾಖಲೆ ಕೊಡ್ತೀನಿ ನಾನು. ನೀವಲ್ಲಿ ನೀವು ಬಹಿರಂಗವಾಗಿ ಬಂದು ನೀವು ಅಲ್ಲಿ ಯಾವ ಅಧಿಕಾರಿ ತಪ್ಪಿಸ್ತಾ ಇದಾರೆ ಅಂತಂದೇಳಿ ಹತ್ತು ಜನ ಬರೀ ಅಧಿಕಾರಿಗಳನ್ನ ಸೇವೆಯಿಂದ ವಜಾ ಮಾಡಾಕಿ ನೀವಲ್ಲಿ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಈ ಎಂಟ ಸಿಸ್ಟಮ್ ಸರಿ ಆಗ್ತದೆ. ನೀವಲ್ಲಿ ನಿಮ್ಗೆ ಏನಾದ್ರು ಇದ್ರಲ್ಲಿ ಪಾಲ್ ಗೊತ್ತು ಅಂತಾರೆ, ನೀವೇನು ಮಾಡಲ್ಲ ಅಂತ. ಸಿಂಪಲ್ ಕ್ವಶನ್ ಇಷ್ಟೇ ಇದು. ಈಗ ಒಂದು ತಾಲೂಕಿಗೆ ಇಪ್ಪತ್ತಾರು ಕೋಟಿ ಕಲೆಕ್ಷನ್ ಇದು ನಾವು ಲೆಕ್ಕ ಹಾಕಿದೀವಿ. ಟೋಟಲ್ ಟೋಟಲ್ ಪೋಡಿ ಮುಕ್ತ ಪೋಡಿಗಳು ಹಾಕ್ಬೇಕಾಗಿದೆಯಲ್ಲ ತಾಲೂಕಲ್ಲಿ. ಇದೇ ರೀತಿ ಭ್ರಷ್ಟಾಚಾರ ದುಡ್ಡು ವಸೂಲಿ ಮಾಡ್ಕೊಂಡ್ರೆ ಒಂದು ತಾಲೂಕಿಗೆ ಇಪ್ಪತ್ತಾರು ಕೋಟಿ ಆಯ್ತು, ಎಂಟು ತಾಲೂಕಿಗೆ ಎಷ್ಟಾಯ್ತು ನಮ್ಗೆ? ಇನ್ನೂರು ಚಿಲ್ಲರೆ ಕೋಟಿ ಆಯ್ತು. ಬರೀ ಪೋಡಿ ಮಾಡೋ ವಿಚಾರದಲ್ಲಿ ನಿಮ್ ಸರ್ಕಾರಕ್ಕೆ ಇನ್ನೂರು ಕೋಟಿ ಚಿಲ್ಲರೆ ಕಲೆಕ್ಷನ್ ಆಗ್ತದೆ ಅಧಿಕಾರಿಗಳಿಂದ ಅಂತ ಅಂದ್ಮೇಲೆ ಇಡೀ ರಾ ಇದೊಂಥರ ಭ್ರಷ್ಟಾಚಾರ ಸರ್ಕಾರ, ನಾನು ಸರ್ಕಾರದ ಆರೋಪ ಮಾಡ್ತಾ ಇದ್ದೀನಲ್ವ. ಈಗ ನಿಮ್ಮ ಅಧಿಕಾರಿಗಳು ಮಟ್ಟ ಹಾಕ್ತವ್ರು ಹೇಳ್ತಾರೆ ನಾನು ನಿಮ್ಗೆ ಅದು ರೈತ ಪರಿಸ್ಥಿತಿ ಏನಾಗ್ತದೆ ಅಂತ. ನಾನು ನಿಮ್ಗೆ ಅಂಕಿಅಂಶ ನಿಮ್ಗೆ ಲೆಕ್ಕ ಲೆಕ್ಕ ಕೊಡ್ತಾ ಇದ್ದೀನಿ. ಒಂದು ಒಂದು ಕುಂಟೆಗೆ ಇಪ್ಪ ಎಂಟುನೂರ ಐವತ್ತು ರೂಪಾಯಿ ಅಂತ ಅಂದ್ರೆ ಬರೀ ನನ್ನ ವಯಸ್ಸು ಒಂದು ತಾಲೂಕಿಗೆ ಇಪ್ಪತ್ತಾರು ಕೋಟಿ ಆಗಿದೆ. ಲೆಕ್ಕ ಹಾಕಿದ್ರೆ ಎಲ್ಲ ಕುಂಟ ನಾವು ನಾವು ಮಿನಿಮಮ್ ಮ್ಯಾಕ್ಸಿಮಮ್ ಬೇಡ ಬೇಡ ಅಲ್ಲಿ ಲಂಸಮ್ಗೆ ಹಾಕ ಬಂದು ಕೂಡ ಇನ್ನೂರು ಕೋಟಿ ಚಿಲ್ಲರೆ ಕಾಸಾಯ್ತು ಒಂದ್ ಜಿಲ್ಲೆಗೆ. ಒಂದ್ ಜಿಲ್ಲೆಗೆ ಇನ್ನೂರು ಕೋಟಿ ಆದ್ರೆ ಇಪ್ಪತ್ತೊಂಬತ್ತು ಜಿಲ್ಲೆಗೆ ಎಷ್ಟು? ಈ ಭ್ರಷ್ಟಾಚಾರ ವ್ಯವಸ್ಥೆಯನ್ನು ಮಾಡಿಕೊಂಡು ನೀವು ಅಲ್ಲಿ ಸತ್ಯರ್ಚಂತ್ರ ಬಂದು ಮಾಧ್ಯಮ ಮುಂದೆ ಬಂದ್ಕೊಂಡು ಡಿಬೇಟ್ ಕೊಡ್ತಾ ಇದ್ದೀನಿ ನೀವಲ್ಲಿ. ನೀವು ನಾನು ಹೇಳಿದೆ ಒಂದು ಕೃಷ್ಣ ಬೈರೇಗೌಡರು ಒಂದು ನಾನು ಮನವಿ ಮಾಡ್ತೀನಿ ಅಲ್ಲಿ, ಈ ಮಾಧ್ಯಮದಲ್ಲಿ ಪ್ರಕಟ ಆದ ತಕ್ಷಣ ನೀವಲ್ಲಿ ನಿಮ್ಮ ಇಲಾಖೆ ನನ್ನ ಕರ್ಸಿ, ನಾನೇ ಬರ್ತೀನಿ.